ಜ್ಞಾನೋದಯ.
ಇದು ಸಾರ್ಥಕ ಜೀವನಕ್ಕಾಗಿ. ಶುಭೋದಯ. ಈ ದಿನದ ಚಿಂತನೆ ವಿಷಯ ಸದ್ಗುರು. ಸದ್ಗುರು ಯಾರಾಗಿದ್ದಾರೆ? ಯಾರು ಸರ್ವಶ್ರೇಷ್ಠ ಸನ್ಮಾರ್ಗವನ್ನು ತೋರಿಸುತ್ತಾರೆಯೋ ಅವರೇ ಸದ್ಗುರುವಾಗಿದ್ದಾರೆ. ಗುರುಗಳಿಗೆ ಗುರು, ದೇವಾನುದೇವ, ಮಹಾದೇವ, ಪರಮಪಿತ, ಸೃಷ್ಟಿಕರ್ತ ಶಿವಪರಮಾತ್ಮನೇ ಜಗತ್ತಿನಲ್ಲಿ ಸತ್ಯವಾದ ಗುರು ಸದ್ಗುರುವಾಗಿದ್ದಾರೆ. ಯಾಕೆ ಅಂತಂದರೆ, ಯಾರು ಸರ್ವಶ್ರೇಷ್ಠವಾದ ಸನ್ಮಾರ್ಗವನ್ನು ತೋರಿಸಲು ಯೋಗ್ಯರಾಗಿರುತ್ತಾರೆ ಅಂದರೆ, ಯಾರು ಸೃಷ್ಟಿಯ ತ್ರಿಕಾಲ ಜ್ಞಾನವನ್ನು ತಿಳಿದು ತ್ರಿನೇತ್ರವುಳ್ಳವರಾಗಿದ್ದಾರೆಯೋ ಅವರೇ ಸದ್ಗುರುವಾಗಿರಲು ಸಾಧ್ಯವಿದೆ. ಆ ನಿರಾಕಾರ ಶಿವಪರಮಾತ್ಮ ಸದ್ಗುರುವಾಗಿ ನಮಗೆ ಸನ್ಮಾರ್ಗವನ್ನು ತೋರಿಸಲು ಹೇಗೆ ಸಾಧ್ಯ ಎನ್ನುವ ಪ್ರಶ್ನೆ ನಮ್ಮೆಲ್ಲರಿಗೂ ಕೂಡ ಬರುವುದು ಸಹಜ. ಎಲ್ಲಿಯ ತನಕ ಯಾರೇ ಆದರೂ ಕೂಡ ನಮ್ಮ ಅಂತರಾತ್ಮವನ್ನು ಶುದ್ಧವಾಗಿಟ್ಟುಕೊಂಡಿರುತ್ತೇವೆಯೋ, ಸತ್ಯ ವಚನದಿಂದ ನಡೆದುಕೊಳ್ಳುತ್ತೇವೆಯೋ ಅಂತಹ ಅಂತರಾತ್ಮನಿಗೆ ಸ್ವಯಂ ಸದ್ಗುರು ಪರಮಾತ್ಮನೇ ಅವರಿಗೆ ಸನ್ಮಾರ್ಗವನ್ನು ತೋರಿಸಿ ಅವರ ಭಾಗ್ಯವನ್ನು ಬೆಳಗಿಸುತ್ತಾನೆ. ಪರಮಾತ್ಮ ಸದ್ಗುರುವಾಗಿ ಸನ್ಮಾರ್ಗ ತೋರಿಸಲು ನಮ್ಮ ಅಂತರಾತ್ಮದ ಪರಿಶುದ್ಧತೆ ಬಹಳ ಮುಖ್ಯವಾಗಿರುತ್ತದೆ. ಪರಮಪಿತ ಪರಮಾತ್ಮ ಪರಮ ಪವಿತ್ರನಾಗಿರುವ ಕಾರಣ, ಪರಮಧಾಮ ನಿವಾಸಿಯಾಗಿರುವ ಕಾರಣ ಪರಮ ಪವಿತ್ರವಾಗಿಟ್ಟುಕೊಂಡ ಅಂತರಾತ್ಮನಿಗೆ ಮಾತ್ರ ಪರಮಾತ್ಮ ಸದ್ಗುರುವಿನ ಮಾರ್ಗದರ್ಶನ ಸಿಗಲಿಕ್ಕೆ ಸಾಧ್ಯತೆಗಳಿದೆ. ಯಾರ ಅಂತರಾತ್ಮದಲ್ಲಿ ಸ್ವಚ್ಛತೆ ಇಲ್ಲವೋ, ಮಲಿನದಿಂದ ಕೂಡಿದೆಯೋ, ಅಸತ್ಯ, ದುರ್ಮಾರ್ಗ, ದುರ್ವಿಚಾರಗಳ ಮೈಲಿಗೆ ಅಂಟಿಕೊಳ್ಳುತ್ತದೆಯೋ ಅವರಿಗೆ ಸದ್ಗುರುವಿನ ಮಾರ್ಗದರ್ಶನ ಖಂಡಿತವಾಗುತ್ತದೆ, ತುಂಡರಿಸುತ್ತದೆ. ಆಗ ನಾವು ವಿಧಿ ಇಲ್ಲದೆ, ಸಾರಥಿ ಇಲ್ಲದ ಪ್ರಯಾಣಿಕರಂತೆ ಅನೇಕ ಗುರುಗಳ ಹುಡುಕಾಟದಲ್ಲಿ ತೊಡಗಿಸಿಕೊಳ್ಳುತ್ತೇವೆ. ಯಾರು ನಮಗೆ ಸರಿ ಎನಿಸಿ ಮಾರ್ಗ ತೋರಿಸಬಲ್ಲವರಿದ್ದಾರೆಯೋ ಅವರನ್ನು ಗುರು ಮಾಡಿಕೊಳ್ಳುತ್ತೇವೆ. ಆದರೆ ಜಗತ್ತಿನ ಯಾವುದೇ ದೇಹಧಾರಿ ಗುರುಗಳೆಲ್ಲರೂ ಕೂಡ ಇದನ್ನೇ ಕಲಿಸಿಕೊಡಲು ಬಂದಿರುತ್ತಾರೆ, ಅಂತರಾತ್ಮವನ್ನು ಶುದ್ಧ ಮಾಡಿಕೊಳ್ಳುವುದು. ಅಂತರಾತ್ಮವನ್ನು ಸ್ವಚ್ಛ ಮಾಡಿಕೊಳ್ಳುವುದು ಹೇಗೆ? ಮೈಲಿಗೆಯನ್ನು ತೊಳೆದುಕೊಳ್ಳುವುದು ಹೇಗೆ? ಈ ಮಾರ್ಗದರ್ಶನ ದೇಹಧಾರಿ ಗುರುಗಳಾಗಿರಬಹುದು ಮತ್ತು ಯಾವುದೇ ಜ್ಞಾನ ಭಂಡಾರದ ಗ್ರಂಥಗಳಾಗಿರಬಹುದು. ಮೊದಲು ನಮ್ಮೊಳಗಿನ ಅಂತರಾತ್ಮದ ಸ್ವಚ್ಛತೆಗೆ ಮಾರ್ಗವನ್ನು ತೋರಿಸುತ್ತದೆ. ಇಷ್ಟನ್ನು ಮಾತ್ರ ಈ ದೇಹಧಾರಿ ಗುರುಗಳು ಮಾಡಲು ಸಾಧ್ಯ. ಆದರೆ ಆ ಒಳಗಿರುವ ಅಂತರಾತ್ಮನಿಗೆ ಸದ್ಗುರು ಒಬ್ಬ ಪರಮಾತ್ಮನೇ ಆಗಿರುತ್ತಾನೆ. ಆ ಅಂತರಾತ್ಮ ಮಲಿನವನ್ನು ತೊಳೆಯಲು ನಮಗೆ ಮಾರ್ಗದರ್ಶನದ ಅವಶ್ಯಕತೆ ಇದೆ, ಒಂದಷ್ಟು ಜ್ಞಾನದ ಅವಶ್ಯಕತೆ ಇದೆ. ಹಾಗಾಗಿ ಸಾಕಷ್ಟು ಧರ್ಮಾತ್ಮರು, ಸಾಕಷ್ಟು ಮಹಾತ್ಮರು, ಸಾಕಷ್ಟು ಸಂತರು, ಶರಣರು ಬಂದು ನಮ್ಮ ಒಳಗಿನ ಅಂತರಾತ್ಮದ ಸತ್ಯದ ಕುರಿತಾಗಿ, ಸ್ವಚ್ಛತೆಯ ಕುರಿತಾಗಿಯೇ ಬೋಧಿಸುತ್ತಾ ಬರುತ್ತಾರೆ. ನಾವು ಎಲ್ಲಿ ಸರಳವಾಗಿದೆ ಮಾರ್ಗ ಎಂದು ಹುಡುಕಾಡುತ್ತೇವೆ, ಆದರೆ ಇದಕ್ಕೆ ಯಾವುದೇ ಮಾರ್ಗಗಳಿಲ್ಲ. ಅದು ಇರುವುದು ಒಂದೇ ಮಾರ್ಗ, ಅಂತರಾತ್ಮವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು, ಸತ್ಯವಾಗಿ ನಡೆಯುವುದು.
ಒಂದಷ್ಟು ಮೈಲಿಗೆಯೂ ಕೂಡ ಇರಕೂಡದು. ಯಾವುದೇ ಧರ್ಮ ಬೋಧಕರು, ಯಾವುದೇ ಸಂತ ಶರಣರು ಕೂಡ ಇದನ್ನೇ ಹೇಳುತ್ತಾ ಬಂದಿದ್ದಾರೆ. ಅಂತರಾತ್ಮದ ಶುದ್ಧತೆಯ ಕಡೆಗೆ ಗಮನವನ್ನು ಕೊಡಿಸಲು ಸಂಪ್ರದಾಯಗಳು ಅನೇಕ ಇರಬಹುದು, ಗ್ರಂಥಗಳು ಅನೇಕ ಇರಬಹುದು, ಸಾಹಿತ್ಯಗಳು ಅನೇಕ ಇರಬಹುದು. ಆದರೆ ಎಲ್ಲರ ಉದ್ದೇಶ ಒಂದೇ, ನಮ್ಮ ಒಳಗಿನ ಅಂತರಾತ್ಮವನ್ನು ಶುದ್ಧೀಕರಿಸುವುದು. ಅಲ್ಲಿಯ ತನಕ ಮಾತ್ರ ಅವರ ಮಾರ್ಗದರ್ಶನ, ಅವರ ಬೋಧನೆ ಇರುತ್ತದೆ. ಆದರೆ ಆ ಅಂತರಾತ್ಮಕ್ಕೆ ದಾರಿಯನ್ನು ತೋರಿಸುವ, ಜನ್ಮ ಜನ್ಮಾಂತರದ ವಿಧಿಯನ್ನು ತಿಳಿಸುವ, ಜನ್ಮ ಜನ್ಮಾಂತರದ ಪ್ರಯಾಣವನ್ನು ಕಲಿಸುವ ಒಂದು ಜ್ಞಾನ ಒಬ್ಬ ತ್ರಿನೇತ್ರಿ ತ್ರಿಕಾಲದರ್ಶಿ ಪರಂಪಿತ ಶಿವಪರಮಾತ್ಮನಿಗಲ್ಲದೆ ಮತ್ತಾರಿಗೂ ಕೂಡ ಅದು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಗುರುಗಳಿಗೆ ಗುರು, ದೇವನಿಗೆ ದೇವ, ಮಹಾದೇವ, ಪರಮಗುರುವಾಗಿರುವ ಪರಂಪಿತ ಶಿವಪರಮಾತ್ಮನೇ ಸತ್ಯ ಸದ್ಗುರುವಾಗಿದ್ದಾರೆ. ಆ ಸದ್ಗುರುವಿನ ಮಾರ್ಗದರ್ಶನವನ್ನು ಪಡೆದುಕೊಂಡ ಆತ್ಮನೇ ಆತ್ಮ ಕಲ್ಯಾಣವನ್ನು ಮಾಡಿಕೊಂಡು, ಆತ್ಮ ಜಾಗೃತಿಯನ್ನು ಮಾಡಿಕೊಂಡು ಪರಮೋನ್ನತ ಸಾಧನೆಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ, ಪರಮ ಸುಖ ಅನುಭವಿಸಲು ಸಾಧ್ಯವಾಗುತ್ತದೆ. ಅಂತ ಪರಮಾನಂದ ಪರಮಸುಖವನ್ನು, ಆತ್ಮಾನಂದವನ್ನು ಅನುಭೂತಿಯನ್ನು ಮಾಡಿಕೊಳ್ಳಲು ಪರಮಾತ್ಮನ ಪರಮ ಸದ್ಗುರುವಿನ ಸನ್ಮಾರ್ಗದಲ್ಲಿ ನಾವು ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಲು ನಮ್ಮ ಆತ್ಮವನ್ನು ಮಲಿನ ಮುಕ್ತ ಮಾಡಿಕೊಳ್ಳಬೇಕಾಗಿದೆ. ಪರಿಸರ ಮಾಲಿನ್ಯದ ಬಗ್ಗೆ ಅನೇಕ ಭಾಷಣಗಳನ್ನು ಮಾಡುತ್ತೇವೆ, ಸಮಾಜದ ಅಂಕುಡೊಂಕುಗಳ ಬಗ್ಗೆ ಅನೇಕ ಭಾಷಣಗಳನ್ನು ಮಾಡುತ್ತೇವೆ, ಅನೇಕ ಸಲಹೆಗಳನ್ನು ಕೊಡುತ್ತೇವೆ. ಆದರೆ ಯಾರೊಬ್ಬರೂ ಕೂಡ ತನ್ನ ಅಂತರಾತ್ಮವನ್ನು ಶುದ್ಧ ಮಾಡಿಕೊಳ್ಳುವ ಬಗೆ ಹೇಗೆ, ನಾನು ಮಾಡಿಕೊಂಡ ವಿಧಿ ಹೇಗೆ ಎನ್ನುವುದನ್ನು ಯಾರೊಬ್ಬರೂ ಕೂಡ ತಿಳಿಸಲು ತಯಾರಿಲ್ಲ. ಬೇರೊಬ್ಬರ ಬೇರೊಂದರ ತಪ್ಪುಗಳನ್ನು ತೋರಿಸಿ ಸಲಹೆಗಳನ್ನು ಕೊಡುವಲ್ಲಿ ನಾವು ನಿಪುಣರಾಗಿದ್ದೇವೆ. ನಮ್ಮ ಅಂತರಂಗದಲ್ಲಿ ಅಡಗಿ ಕುಳಿತಿರುವ ಕಲ್ಮಶಗಳು, ಅಸತ್ಯ, ದುರಾಲೋಚನೆ, ದುರ್ಮಾರ್ಗಗಳ ಒಂದಷ್ಟು ಕೊಳಕುತನ ಮೂಲೆ ಮೂಲೆಯಲ್ಲಿ ಸೇರಿಕೊಂಡಿದೆ. ಇದರ ಮಾಲಿನ್ಯದ ಬಗ್ಗೆ ನಮಗೆ ತಿಳಿದೂ ತಿಳಿಯದಂತೆ ನಟಿಸುತ್ತಿದ್ದೇವೆ. ಯಾರು ತನ್ನೊಳಗಿನ ಮಲಿನತೆಯನ್ನು ಕಂಡುಕೊಂಡು ಅದರ ಶುದ್ಧತೆಗಾಗಿ ಹಗಲಿರುಳು ಶ್ರಮಿಸುವನೋ ಆತನೇ ನಿಜವಾದ ಸಮಾಜ ಸೇವಕ, ಆತನೇ ನಿಜವಾದ ಆತ್ಮೋದ್ಧಾರಕ, ಆತನೇ ನಿಜವಾದ ವಿಶ್ವ ಪರಿವರ್ತಕ, ಆತನೇ ನಿಜವಾದ ಪರಿಸರ ಪ್ರೇಮಿ. ತನ್ನ ಅಂತರಂಗದ ಶುದ್ಧತೆಯನ್ನು ಕಾಪಾಡಿಕೊಳ್ಳುವಲ್ಲಿ ವಿಫಲನಾಗಿರುವ ಪ್ರತಿಯೊಬ್ಬ ಯಾರೇ ಆಗಿದ್ದರೂ ಕೂಡ ಆತನಿಂದ ಯಾವುದೇ ಸುಧಾರಣೆ ಮಾಡಲು ಸಾಧ್ಯವಿಲ್ಲ, ಯಾವುದೇ ಸುಧಾರಣೆಯನ್ನು ನಿರೀಕ್ಷಿಸಲು ಕೂಡ ಸಾಧ್ಯವಿಲ್ಲ. ಹಾಗಾಗಿ ನಾವು ಯಾರೇ ಆಗಿದ್ದರೂ, ಯಾವುದೇ ಧರ್ಮದವರೇ ಆಗಿದ್ದರು, ಯಾವುದೇ ಸಂಪ್ರದಾಯದವರಾಗಿದ್ದರು, ಎಲ್ಲರಲ್ಲಿರುವ ಅಂತರಾತ್ಮವು ಒಂದೇ. ಎಲ್ಲರ ಅಂತರಾತ್ಮಕ್ಕೆ ಒಬ್ಬನೇ ಪರಮಾತ್ಮ ಶಿವ ತಂದೆ. ಹಾಗಿರುವಾಗ ನಾವೆಲ್ಲರೂ ಕೂಡ ಯಾವ ಧರ್ಮದ ಅನುಯಾಯಿಗಳಾದರೇನು, ಯಾವ ಸಂಪ್ರದಾಯದಲ್ಲಿದ್ದರೇನು, ಯಾವ ಗ್ರಂಥವನ್ನು ಅನುಸರಿಸಿದರೇನು, ನಮ್ಮ ಅಂತರಾತ್ಮವನ್ನು ಸ್ವಚ್ಛ ಮಾಡಿಕೊಳ್ಳುವುದರ ಕಡೆಗೆ ಗಮನ ಕೊಟ್ಟ ಪ್ರತಿಯೊಬ್ಬಾತನೂ ಕೂಡ ನಿಜವಾದ ವಿಶ್ವ ಪರಿವರ್ತಕ ಮತ್ತು ಪರಮಾತ್ಮ ಪ್ರೇಮಿಯಾಗಿರಲಿಕ್ಕೆ ಸಾಧ್ಯ. ಆತನೇ ನಿಜವಾದ ಸದ್ಗುರುವಿನ ಮಾರ್ಗದರ್ಶನವನ್ನು ಪಡೆದು ಸತ್ಕೀರ್ತಿಯನ್ನು ಹೊಂದಲು ಸಾಧ್ಯವಿದೆ. ಹಾಗಾಗಿ ನಾವು ಕೂಡ ನಮ್ಮ ಅಂತರಾತ್ಮದ ಕಡೆಗೆ ಗಮನ ಕೊಡೋಣ. ನನ್ನ ಮನಸ್ಸಿನ ಜೊತೆಗೆ ನಾವು ಮಾತಾಡೋಣ. ನಮ್ಮ ಇಂದ್ರಿಯಗಳ ಜೊತೆ ಮಾತಾಡಲು ಒಂದಷ್ಟು ಸಮಯವನ್ನು ಮೀಸಲಿಡೋಣ. ಸಾಮಾನ್ಯವಾಗಿ ತಾವು ಬೆಳಗ್ಗೆ ಸಾಯಂಕಾಲ ಒಂದಷ್ಟು ಸಮಯ ವಾಕಿಂಗಿಗಾಗಿ, ಜಾಗಿಂಗಿಗಾಗಿ ಸಮಯವನ್ನು ಮೀಸಲಿಡುತ್ತೀರಿ. ಇಲ್ಲ ಒಂದಷ್ಟು ಗೆಳೆಯರ ಜೊತೆ ಒಂದಷ್ಟು ಸಮಾಲೋಚನೆ ಮಾಡಲು ಸಮಯವನ್ನು ಮೀಸಲಾಗಿಡುತ್ತೀರಿ. ಹೇಗೋ ಹಾಗೆಯೇ ನಿಮ್ಮ ಮನಸ್ಸಿನಂಥ ಮಿತ್ರ ಮತ್ತಾರೂ ಸಿಗಲು ಸಾಧ್ಯವಿಲ್ಲ. ಒಂದು ಸಲ ಆ ಮನಸ್ಸಿನೊಂದಿಗೆ ನೀವು ಮಾತನಾಡಲು ಆರಂಭಿಸುತ್ತಾ ಹೋಗಿ, ನಿಮ್ಮ ಅಭ್ಯುದಯ ಆಗದೇ ಇದ್ದರೆ ಕೇಳಿ. ಆ ಮನಸ್ಸಿನೊಂದಿಗೆ ಒಂದಷ್ಟು ಮಾತನಾಡುತ್ತಾ ನೀವು ಹೋಗಿ, ಮನಸ್ಸು ನಿಮ್ಮನ್ನು ಶಕ್ತಿಶಾಲಿಯನ್ನಾಗಿ ಮಾಡದಿದ್ದರೆ ಕೇಳಿ. ಆ ಮನಸ್ಸಿನ ಜೊತೆ ಒಂದಷ್ಟು ಮಾತನಾಡುತ್ತಾ ಅದರ ಜೊತೆ ಪ್ರೀತಿಯಿಂದ ಇರುವುದನ್ನು ಕಲೀರಿ. ಖಂಡಿತವಾಗಿ ನಿಮಗೆ ಸನ್ಮಾರ್ಗವನ್ನು ತೋರಿಸದೇ ಇದ್ದರೆ ಕೇಳಿ. ಹಾಗಾಗಿ ನಾವೆಲ್ಲರೂ ಕೂಡ ಒಂದಷ್ಟು ಏಕಾಂತದಲ್ಲಿ ಬರುವ ಅವಶ್ಯಕತೆ ಇದೆ. ನಮ್ಮ ಮನಸ್ಸಿನೊಂದಿಗೆ ಮಾತನಾಡಿಕೊಂಡ ನಮ್ಮಲ್ಲಿರುವ ದೋಪ ಲೋಪದೋಷಗಳನ್ನು ನಾವೇ ಶೋಧಿಸಿಕೊಂಡು ಅವುಗಳನ್ನು ಹೊರಹಾಕುವಲ್ಲಿ ಯಶಸ್ವಿಯಾಗಬೇಕಾಗಿದೆ. ಈ ಕೆಲಸವನ್ನು ಜಗತ್ತಿನ ಯಾವುದೇ ಸಾಧನಗಳು ಮತ್ತು ಬೇರೆ ಯಾವುದೇ ವ್ಯಕ್ತಿಗಳು ಮಾಡಲು ಸಾಧ್ಯವಿಲ್ಲ. ಬದಲಾಗಿ ಮಾರ್ಗದರ್ಶನ ತೋರಿಸಬಹುದು ಅಷ್ಟೇ. ಯಾವುದೇ ಧರ್ಮ ಗ್ರಂಥಗಳಾದರೂ ಅಥವಾ ಧರ್ಮಕರ್ತರಾದರೂ ಸರಿಯೇ. ಆದರೆ ಒಳಗಿನ ಮಲಿನತೆಯನ್ನು ಹೊರಗಡೆ ತೆಗೆದು ಹಾಕುವ ಕೆಲಸವನ್ನು, ಆ ಕಸಗುಡಿಸುವಿಕೆಯನ್ನು ನಾನೇ ಮಾಡಿಕೊಳ್ಳಬೇಕಲ್ಲದೆ ಮತ್ತಾರೂ ಕೂಡ ಮಾಡಲು ಸಾಧ್ಯವಿಲ್ಲ.
ಇದು ಯಾವಾಗಾದರೂ ಸರಿ ನಾನೇ ಮಾಡಬೇಕಾಗಿರುವುದರಿಂದ ಆದಷ್ಟು ಬೇಗನೆ ಈ ಕಾರ್ಯಕ್ಕಾಗಿ ಒಂದಷ್ಟು ಸಮಯವನ್ನು ಮೀಸಲಿಟ್ಟು ನಮ್ಮ ಅಂತರಂಗದ ಕೋಣೆಯನ್ನು ಶುದ್ಧವಾಗಿ ಸ್ವಚ್ಛವಾಗಿಟ್ಟುಕೊಂಡಾಗ ಅಲ್ಲಿ ಪರಮಾತ್ಮ ನೆಲೆಸುವುದಷ್ಟೇ ಅಲ್ಲ, ಸದ್ಗುರುವಾಗಿ ಸನ್ಮಾರ್ಗವನ್ನು ತೋರಿಸಿ ನಮ್ಮೆಲ್ಲರಿಗೂ ಕೂಡ ಸೌಭಾಗ್ಯವನ್ನು ಬೆಳಗಿಸುತ್ತಾನೆ. ಅಂತಹ ಒಂದು ಅಂತರಾತ್ಮದ ಶುದ್ಧತೆಯನ್ನು ಇಂದಿನಿಂದಲೇ ಆರಂಭಿಸೋಣ. ಇವತ್ತಿನ ಸದ್ಗುರು ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಎಲ್ಲರಿಗೂ ಶುಭೋದಯ, ನಮಸ್ಕಾರಗಳು.
Om Shanti T V YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.